ತನ್ನ ಕೋಮು ದ್ವೇಷ, ವಿವಾದಾತ್ಮಕ, ಉತ್ತೇಜನಕಾರಿ ಭಾಷಣದ ಮೂಲಕನೇ ಹೆಚ್ಚಾಗಿ ಸುದ್ದಿಯಾಗಿರುವ BJP ನಾಯಕಿ ಪ್ರಗ್ಯಾ ಠಾಕೂರ್ ಇದೀಗ ಮತ್ತೆ ಹಿಂದೂ ಮುಸ್ಲಿಮರ ನಡುವೆ ದ್ವೇಷ ಬಿತ್ತೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎರಡ್ ಸಾವಿರದ ಎಂಟರ ಮಾಲೆಗಾಂವ್ ಸ್ಫೋಟ ಪ್ರಕರಣದ ಪ್ರಮುಖ ಆರೋಪಿಯಾಗಿರುವ ಪ್ರಗ್ಯಾ ಏಪ್ರಿಲ್ ಇಪ್ಪತ್ತೆರಡಕ್ಕೆ ನಡೆದ ಪೆಹಲ್ಗಾಮ್ ದಾಳಿಯನ್ನ ಹಿಂದೂಗಳ ಮೇಲೆ ಮುಸ್ಲಿಮರ ದಾಳಿ ಅಂತ ಕರಿಬೇಕು, ಜೊತೆಗೆ ಹಿಂದೂಗಳು ಮುಸ್ಲಿಮರ ಮೇಲೆ ದಾಳಿ ನಡೆಸಬೇಕು ಅನ್ನೋ ಉದ್ರೇಕಕಾರಿ ಭಾಷಣವನ್ನು ಮಾಡಿದ್ದಾರೆ. ಇಂದೋರ್ನಲ್ಲಿ ಬಲಪಂಥೀಯ ಹಿಂದೂ ಸಂಘಟನೆ ಕರ್ಣಿ ಸೇನೆ ಮಹಾರಾಣಾ ಪ್ರತಾಪ್ ಜಯಂತಿಯ ಪ್ರಯುಕ್ತ ಆಯೋಜಿಸಿದ್ದ ಪ್ರತಾಪ್ ಪರಾಕ್ರಮ ಯಾತ್ರೆಯಲ್ಲಿ ಭಾಷಣ ಮಾಡಿದ ಪ್ರಗ್ಯಾ ಕೋಮು ದ್ವೇಷ ಬಿತ್ತೋ ಕೆಟ್ಟ ಚಾಳಿಯನ್ನ ಮುಂದುವರಿಸಿದ್ದಾರೆ. ಧರ್ಮವನ್ನ ಗುರುತಿಸಿದ ಬಳಿಕ ಭಯೋತ್ಪಾದಕರು ಪುರುಷರನ್ನ ಕೊಂದು ನಮ್ಮ ಸಹೋದರಿಯರನ್ನ ವಿಧವೆಯರನ್ನಾಗಿಸಿದ್ದಾರೆ. ಆದ್ರಿಂದ ಈ ದಾಳಿಯನ್ನ ನಾವು ಪೆಹಲ್ಗಾಮ್ ದಾಳಿ ಅಂತ ಕರಿಬಾರ್ದು, ಹಿಂದೂಗಳ ಮೇಲೆ ಮುಸ್ಲಿಮರು ನಡೆಸಿದ ದಾಳಿ ಅಂತ ಹೇಳಬೇಕು. ಇಂತಹ ದಾಳಿ ನಡೆದಾಗ ಹಿಂದೂಗಳು ಕೂಡ ಮುಸ್ಲಿಮರ ಮೇಲೆ, ಮುಸ್ಲಿಂ ಭಯೋತ್ಪಾದಕರ ಮೇಲೆ ದಾಳಿ ನಡೆಸಬೇಕು ಅಂತ ಪ್ರಗ್ಯಾ ಹೇಳಿದ್ದಾರೆ. ಇಂದಿನ ಸ್ಥಿತಿಯು ಮಹಾರಾಣಾ ಪ್ರತಾಪ್ ಮೊಘಲರ ವಿರುದ್ಧ ಧೈರ್ಯದಿಂದ ಹೋರಾಡಿದ ಸ್ಥಿತಿಗೆ ಹೋಲತ್ತೆ. ಮೊಘಲರು ಇಂದಿಗೂ ನಮ್ಮ ದೇಶದಲ್ಲಿ ದಾಳಿ ಮುಂದುವರಿಸಿದ್ದಾರೆ. ಇಂತಹ ಸ್ಥಿತಿಯಲ್ಲಿ ನಾವು ನಮಗಾಗಿ ನಿಲ್ಬೇಕು ಅಂತ ಹೇಳಿದ್ದಾರೆ. ಹಾಗೆ ಮುಂದುವರೆದು ಶತ್ರುಗಳನ್ನ ಎಂದಿಗೂ ಭಾಯಿ ಅಥವಾ ಸಹೋದರ ಅಂತ ಸಂಬೋಧಿಸಬಾರದು ಅಂತ ಮಹಾರಾಣಾ ಪ್ರತಾಪ್, ಶಿವಾಜಿ ಮಹಾರಾಜ್ ಮತ್ತು ಪೃಥ್ವಿರಾಜ್ ಚೌಹಾಣ್ ಸೇರಿದಂತೆ ಎಲ್ಲಾ ನಮ್ಮ ಮಹಾನ್ ನಾಯಕರು ಹೇಳಿದ್ದಾರೆ. ಆದರೆ ನಾವೀಗ ಅನ್ಯ ಧರ್ಮೀಯರನ್ನ ಸಹೋದರ ಅಂತ ಸಂಬೋಧಿಸ್ತಾ ಇದ್ದೇವೆ. ಅವರನ್ನ ನೀವು ಸಹೋದರ ಅಂತ ಕರೆಯೋದನ್ನ ನಿಲ್ಲಿಸಿದ ದಿನ ನೀವು ಸುರಕ್ಷಿತವಾಗಿರ್ತೀರಿ ಅನ್ನೋದನ್ನ ನೆನಪಿನಲ್ಲಿಡಿ ಅಂತ ಠಾಕೂರ್ ಹೇಳಿದ್ದಾರೆ. ಇನ್ನು ಕದನ ವಿರಾಮದ ಬಗ್ಗೆಯೂ ಮಾತನಾಡಿದ್ದಾರೆ. ಯುದ್ಧವನ್ನ ಯಾಕೆ ನಿಲ್ಲಿಸಲಾಗಿದೆ ಅಂತ ಜನ ಕೇಳ್ತಾರೆ. ಯುದ್ಧ ಸಮಾನರ ನಡುವೆ ನಡೆಯುತ್ತೆ. ಆನೆ ಎಂದಿಗೂ ನಾಯಿಯೊಂದಿಗೆ ಹೋರಾಡಲ್ಲ ಅನ್ನೋದು ನೆನಪಿರ್ಲಿ ಅಂತ ಹೇಳಿದ್ದಾರೆ. BJP ಮಾಜಿ ಸಂಸದೆ ಪ್ರಗ್ಯಾ ಠಾಕೂರ್ ಇದೇ ಮೊದಲು ದ್ವೇಷ ಭಾಷಣ ಮಾಡಿರೋದಲ್ಲ. ಈ ಹಿಂದೆಯೂ ಹಲವು ಬಾರಿ ಎರಡು ಧರ್ಮಗಳನ್ನ ಎತ್ಕಟ್ಟೋ ಹೇಳಿಕೆಗಳನ್ನ ನೀಡಿದ್ದಾರೆ. ಬಹುತೇಕ ಹೊಡಿ ಬಡಿ ಕೊಲ್ಲು ಅನ್ನೋ ಹೇಳಿಕೆಗಳೇ ನೀಡಿದ್ದಾರೆ. ದೂರು ದಾಖಲಾಗಿದ್ರೂ ಈವರೆಗೂ ಯಾವುದೇ ಪ್ರಕರಣದಲ್ಲಿ ಕಠಿಣ ಶಿಕ್ಷೆ ಘೋಷಣೆಯಾಗಿಲ್ಲ. ಮಾಲೆಗಾಂವ್ ಬಾಂಬ್ ಸ್ಫೋಟ್ ಪ್ರಕರಣ ಪ್ರಮುಖ ಆರೋಪಿಯಾಗಿರುವ ಪ್ರಗ್ಯಾ ಸೇರಿದಂತೆ ಏಳು ಆರೋಪಿಗಳಿಗೆ ಕಾನೂನು ಬಾಹಿರ ಚಟುವಟಿಕೆಗಳ ತಡೆಗಟ್ಟುವಿಕೆ ಕಾಯ್ದೆ ಯುಎಪಿಎ ಸೆಕ್ಷನ್ ಹದಿನಾರರ ಅಡಿಯಲ್ಲಿ ಸೂಕ್ತ ಶಿಕ್ಷೆ ವಿಧಿಸುವಂತೆ ಇತ್ತೀಚೆಗೆ ಎನ್ಐಎ ಮುಂಬೈ ವಿಶೇಷ ನ್ಯಾಯಾಲಯವನ್ನ ಕೋರಿದೆ. ಇನ್ನು ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಮಾಲೆಗಾಂವ್ನಲ್ಲಿ ಎರಡ್ ಸಾವಿರದ ಎಂಟರ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ನಡೆದಂತಹ ಸ್ಫೋಟ ಪ್ರಕರಣದಲ್ಲಿ ಆರು ಮಂದಿ ಮೃತಪಟ್ಟು ನೂರಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.